ಈ ರಾಜ್ಯದಲ್ಲಿ 5 ವರ್ಷ ಸಂಪೂರ್ಣವಾಗಿ ಸಿದ್ದರಾಮಯ್ಯನವರ ಆಡಳಿತ ನಡೆಸ್ತಾರೆ. 7 ಕೋಟಿ ಜನರ 90% ಹಿಂದುಳಿದ ವರ್ಗದ ಜನರ ವಿಶ್ವಾಸ ಪ್ರೀತಿ ಸಿದ್ದರಾಮಯ್ಯನವರ ಮೇಲೈತೆ. ಕಾಂಗ್ರೆಸ್ ಅಲ್ಲ, Siddaramaiah. Without Siddaramaiah there is no Congress. ಸಿದ್ದರಾಮಯ್ಯನಿಂದಲೇ ಕಾಂಗ್ರೆಸ್. ಏನ್ ರಾಜಪ್ಪ? ರಾಜಪ್ಪ ಕರೆಕ್ಟಾ? ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆಗ್ಬೇಕು ಈ ರಾಜ್ಯದಲ್ಲಿ. ಅಲ್ಪಸಂಖ್ಯಾತರು ಮುಖ್ಯಮಂತ್ರಿ ಆಗ್ಬೇಕು ಈ ರಾಜ್ಯದಲ್ಲಿ. ಅಹಿಂದ ವರ್ಗ ಈ ರಾಜ್ಯದ ಆಡಳಿತವನ್ನು ನಡೆಸಬೇಕು. ಕಂಪಲ್ಸರಿ ಕರೆಕ್ಟ್. ಅದೇ ಸಣ್ಣ ಆರೋಪ ಬಂದೈತೆ ಅವ್ರ ಮೇಲೆ, ಈ ವಕ್ಫು ಅದೆಲ್ಲನೂ ಅದನ್ನೆಲ್ಲ ಸರಿ ಮಾಡ್ತಾರೆ. ಕಾನೂನು ಪ್ರಕಾರ ಇರೋದಾಗ್ಲಿ, ಕಾನೂನು ಪ್ರಕಾರ ಇದ್ದಾರದ್ ಮಾಡ್ಲಿ. ಈಗ ನನ್ ಜಮೀನು ಬೋರ್ಡ್ಗೆ ಹೋಗ್ಬಿಟ್ಟ, ನನ್ನೇನ್ ಬಾಯಿ ಪಡ್ಕೊಂಡ, ಅದನ್ನೆಲ್ಲ ನೋಡಿ ಮಾಡ್ಬೇಕು. ಅದರಿಂದ ಇಷ್ಟೇ, ರಾಜಕೀಯ ಭಾಷಣ ಅಲ್ಲ, ಸಿದ್ದರಾಮಯ್ಯ ನುಗ್ಗಿದ್ದಲ್ಲ, ಕಾಂಗ್ರೆಸ್ ಬೈದಿದ್ದಲ್ಲ. ನಮ್ ಸಮಾಜಕ್ಕೆ ಅನ್ಯಾಯ ಆದಾಗ ಇಡೀ ಸಮಾಜ ಎದ್ದು ನಿಂತ್ಕೋಬೇಕು. ನಮ್ ಸಮಾಜಕ್ಕೆ ಅನ್ಯಾಯ ಆದಾಗ ಇವಾಗ ಸಿದ್ದರಾಮಯ್ಯನವ್ರ ಮೇಲೆ ಆರೋಪ ಬಂದೈತೆ, ಅದು ಸುಳ್ಳು. ನಾವೆಲ್ಲ ಪ್ರತಿಭಟನೆ ಮಾಡ್ಬೇಕಾಗ ನಾನು ಬಿಜೆಪಿನಲ್ಲಿ ಇದ್ದೀನಿ, ನಾನು ಮಾಡಕ್ ಆಗಲ್ಲ, ಸತ್ಯ ತಾನೆ? ಅಂದ್ರೆ ನಾನು ಪ್ರತಿಭಟನೆಗೆ ಹೋಗ್ಲಿಲ್ಲ, ಮೆರವಣಿಗೆ ಹೋಗ್ಲಿಲ್ಲ, ಭಾಷಣ ಮಾಡಕ್ ಹೋಗ್ಲಿಲ್ಲ. ನಮ್ಮ ಮುನ್ಸಾಮಾನ್ಯ ಯಾವಾಗೂ ಬೈತಾ ಇರ್ತಾನೆ ಸಿದ್ದರಾಮಯ್ಯ. ಮಲ್ಲೇಶ್ ಬಾಬು ಕರೆಕ್ಟು, ಬಾಯಿ ತೆಗಿಯಲ್ಲ. ಶಿಡ್ಲಘಟ್ಟ, ಚಿಂತಾಮಣಿ, KGF, Bangarpet, Mulbagal, Kolar, Malur 3 lakh ಓಟ್ ಆಯ್ತ, ಓಟ್ ಐತಣ್ಣ ನಮ್ದು. ನಾವು ಎಲ್ಲ ಹುಷಾರವ್ರೆ ಕುರುಬ್ರು, ಇವಾಗ ಎಲ್ಲ ಹುಷಾರವ್ರೆ. ಅದರಿಂದ ನೋಡ್ಕೊಂಡು ನೋಡ್ಕೊಂಡು ಮಾಡಬೇಕು. ಸತ್ಯ ಇರ್ಲಿ, ತಪ್ಪು ಮಾಡಿದ್ರೆ ಮಾಡೋಣ. ಸಿದ್ದರಾಮಯ್ಯನ ಹೋಗಿ ಸೈಟ್ಗಳಿಗಿಂತನ ಇವತ್ತು ಮನೆಗೆ ರೇಷನ್ ಯಾರೋ ತಂದಾಕ್ಬೇಕು, ಬೈರತಿ ಸುರೇಶ್ ಅಂತ ದುಡ್ಡಿರೋರು ಅಲ್ಲ, ಸತ್ಯ ಇದು. ಸ್ವಂತ ಮನೆ ಇಲ್ಲ, ಅವ್ರ ಜೊತೆನ ಕೊಟ್ಟರು ಅಣ್ಣ ತಮ್ಮಂದ್ರು ಇವತ್ತು ಕೂಡ ನಿಕ್ಕರ್ ಹಾಕೊಂಡವ್ರೆ. ಸಿದ್ದರಾಮಯ್ಯ ದುಡ್ಡು ತಿನ್ನಂಗಿದ್ರೆ ಇಷ್ಟೊಂದು ಆಸ್ತಿ ಮಾಡ್ಬೋದಾಗಿತ್ತಾನೆ? ಅಂತದ್ದು ಇವ್ರಿಗೇನು ಸಿಕ್ಕಿಲ್ಲ ಅಂತೇಳಿ ಸಿದ್ದರಾಮಯ್ಯನ ಮೇಲೆ ಆರೋಪ, ಅವರು ಹೆಂಡತಿ ಮೇಲೆ ಆರೋಪ. ನನ್ನ ಮನ್ಸಿಗೆ ನೊಂದು ನಾನು ಈ ಮಾತು ನೀವು ಹೇಳ್ತಾ ಇದ್ದೀನಿ. ಹಾಗಾಗಿ ನೀವೆಲ್ಲ ಕೂಡ ಎಚ್ಚೆತ್ಕೋಬೇಕು. ಮುಂದಿನ ದಿನಗಳಲ್ಲಿ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಚುನಾವಣೆಗಳು ಬರ್ತವೆ. ಹಾಗಾಗಿ ತಾವೆಲ್ಲ ಹೋರಾಟಕ್ಕೆ ರೆಡಿ ಆಗ್ಬೇಕಂತ ಹೇಳ್ತಾ ಈ ಸಭೆಯನ್ನು ಉದ್ದೇಶಿಸಿ ನಮ್ಮ ಶಾಸಕರು ಕೊತ್ತೂರು ಮಂಜುನಾಥ್ ಅವರು ಮಾತಾಡಬೇಕು. ಈ ರಾಜ್ಯದಲ್ಲಿ 5 ವರ್ಷ ಸಂಪೂರ್ಣವಾಗಿ ಸಿದ್ದರಾಮಯ್ಯನವರ ಆಡಳಿತ ನಡೆಸ್ತಾರೆ.
7 ಕೋಟಿ ಜನರ 90% ಹಿಂದುಳಿದ ವರ್ಗದ ಜನರ ವಿಶ್ವಾಸ, ಪ್ರೀತಿ ಸಿದ್ದರಾಮಯ್ಯನವ್ರ ಮೇಲೆ ಐತೆ. ಕಾಂಗ್ರೆಸ್ ಅಲ್ಲ, Siddaramaiah. Without Siddaramaiah there is no Congress. Siddaramaiah Congress. ಏನ್ ರಾಜಪ್ಪ? ರಾಜಪ್ಪ ಕರೆಕ್ಟಾ? ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆಗ್ತಾರೆ, ಆಗ್ಬೇಕು ಈ ರಾಜ್ಯದಲ್ಲಿ. ಅಲ್ಪಸಂಖ್ಯಾತರು ಮುಖ್ಯಮಂತ್ರಿ ಆಗ್ಬೇಕು ಈ ರಾಜ್ಯದಲ್ಲಿ. ಅಹಿಂದ ವರ್ಗ ಈ ರಾಜ್ಯನ ಆಡಳಿತವನ್ನು ನಡೆಸಬೇಕು. ಕಂಪಲ್ಸರಿ ಕರೆಕ್ಟ್. ಅಂದ್ರೆ ಸಣ್ಣ ಆರೋಪ ಬಂದೈತೆ ಅವ್ರ ಮೇಲೆ, ಈ ವಕ್ಫು ಅದೆಲ್ಲನೂ ಅದನ್ನೆಲ್ಲ ಸರಿ ಮಾಡ್ತಾರೆ. ಕಾನೂನು ಪ್ರಕಾರ ಇರೋದಾಗ್ಲಿ, ಕಾನೂನು ಪ್ರಕಾರ ಇದ್ದಾರದ್ ಮಾಡ್ಲಿ. ಈಗ ನನ್ ಜಮೀನು ಬೋರ್ಡ್ಗೆ ಹೋಗ್ಬಿಟ್ಟ, ನನ್ನೇನ್ ಬಾಯಿ ಪಡ್ಕೊಂಡ, ಅದನ್ನೆಲ್ಲ ನೋಡಿ ಮಾಡ್ಬೇಕು. ಅದರಿಂದ ಇಷ್ಟೇ, ರಾಜಕೀಯ ಭಾಷಣ ಅಲ್ಲ, ಸಿದ್ದರಾಮಯ್ಯ ನುಗ್ಗಿದ್ದಲ್ಲ, ಕಾಂಗ್ರೆಸ್ ಬೈದಿದ್ದಲ್ಲ. ನಮ್ಮ ಸಮಾಜಕ್ಕೆ ಅನ್ಯಾಯ ಆದಾಗ ಇಡೀ ಸಮಾಜ ಎದ್ದು ನಿಂತ್ಕೋಬೇಕು.